ಜನ ಬರುವಂತೆ ಆಗ್ಬೇಕು. ಇದ್ರ ಬಗ್ಗೆ, ಇತಿಹಾಸದ ಬಗ್ಗೆ, ಈ ಕಮ್ಮದ ರಂಗಪ್ಪದ ಬಗ್ಗೆ ಹೇಳಿ.
ಅದು ಕಿರೀಟ ಕಿರೀಟದ ಪಕ್ಕೆ ಮೂರ್ ನಾಮ ಕಾಣುತ್ತೆ, ಅದಲ್ಲ ಮೂರ್ ನಾಮ ಕಾಣುತ್ತೆ ಅಲ್ಲಿ ಕಿರೀಟದ ಪಕ್ಕೆ, ಕಿರೀಟದ ಪಕ್ಕೆ ಮೂರ್ ನಾಮ ಕಾಣುತ್ತೈತಲ್ಲ, ಅದೇ ಉಕ್ಕಿನ ಕಂಬ ಅಂದ್ರೆ. ಹಾ, ಅದೇ ಉದ್ಭವ ಆಗಿರೋದು.
ಹ್ಮ್ ಹ್ಮ್ ಹೇಳಿ ಸ್ವಲ್ಪ ಅದ್ರದ್ದು.
ಎಲ್ಲಾ ತರ ಹರಕೆ ನಡೀತೈತೆ. ಹೂವಿನ ರಥೋತ್ಸವ ಏಷ್ಯಾ ಖಂಡದಾಗೆ ನಡೆದಿಲ್ಲ, ಅಷ್ಟು ನಡೀತೈತಿ ಇವಾಗ.
ಹ್ಮ್ ಹ್ಮ್
ಅಯ್ಯಪ್ಪ ಒಳ್ಳೇದ್ ಮಾಡ್ಯಾವ್ನೆ, ಹರಕೆ ತೀರ್ಸ್ಕೊಂಡು ಹೋಗ್ತಾ ಇರೋದು. ಹೂವಿನ ಹೂ
ಜೋರಾಗಿ ಹೇಳಿ ಸ್ವಾಮಿ. ಆ ಕಮ್ಮದ ರಂಗಪ್ಪನ ಬಗ್ಗೆ.
ಹೂವ ಕಮ್ಮಿ ಮಾಡಿ ಆದಷ್ಟು ಎಲ್ಲಾರ್ಗು ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಹಣನ ಉಂಡಿಗೆ ಹಾಕಿ, ಇಲ್ಲ ದವಸ ಧಾನ್ಯ ತಂದು ಕೊಡಿ, ಹಣ ಇದು ಅಕ್ಕಿ ತಂದು ಕೊಡ್ರಿ, ಅನ್ನದಾನ ಮಾಡ್ತಾರೆ.
ಹ್ಮ್ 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 ಹಾ ಹಾ
ಸುಮ್ಮನೆ ಹೂವೆಲ್ಲ ವೇಸ್ಟ್ ಮಾಡ್ತಾರೆ ಅಷ್ಟೇ.
ಹ್ಮ್ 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 ಅದೇ ಅದೇ.
ಹ್ಮ್ ಅದನ್ನ ಭಕ್ತಾದಿಗಳಿಗೆ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಹಾ ಹಾ ಎಲ್ಲ ಭಕ್ತಾದಿಗಳು ಅವ್ರ ಹರಕೆಗಳು ಏನೇನೋ ನೆರವೇರಿದ್ಮೇಲೆ ಬೆಳ್ಳಿ ವಸ್ತ್ರ ಎಲ್ಲ ಮಾಡಿಸ್ಕೊಬಂದ್ ಕೊಡ್ತಾರಲ್ವಾ ಭಕ್ತಾದಿಗಳು.
ಪ್ರತಿ ವಾರನೂ ಅನ್ನದಾನ ನಡೀತೈತೆ.
ಹರಕೆ ಎಲ್ಲ ಅವ್ರ ಹರಕೆ ಏನ್ ಅನ್ಕೊಂಡಿರೋದೆಲ್ಲ ನೆರವೇರಿದ್ಮೇಲೆ ಅವ್ರಿಗೇನೇನು ಭಕ್ತಾದಿಗಳಿಗೆ ಅನಿಸುತ್ತೋ ಅದೆಲ್ಲ ತಂದು ಕೊಡ್ತಾರ.
ಹಾ,
ಹಾ, ಇದು ಇತಿಹಾಸ
ಒಳ್ಳೇದಾಗ್ಬಿಟ್ಟು ಏನೇ ಹರಕೆ ಮಾಡ್ಕೊಂಡ್ರು ನಡೀತೈತೆ ಅದು.
ಎಷ್ಟು ವರ್ಷ ಆಗೈತಿ ದೇವಸ್ಥಾನ ನಿರ್ಮಾಣ ಆಗಿ? ಎಷ್ಟು ವರ್ಷದ ನಿರ್ಮಾಣ ಆಗಿದೆ?
ಒಂದು ಆರ್ನೂರು ಏಳ್ನೂರು ವರ್ಷದಿಂದ ನಡೆದಿರೋದು, ಆರ್ನೂರ ಏಳ್ನೂರು ವರ್ಷ
ಏಳ್ನೂರು ಆರ್ನೂರು ವರ್ಷ ಇತಿಹಾಸದ ದೇವಸ್ಥಾನ ಇದು.
ಇತಿಹಾಸ ಐತೆ,
ಅವತ್ತಿನಿಂದ ಹಿಂಗೆ ನಡ್ಕೊಂಡೇ ಬರ್ತಾ ಇದೆ. ಇನ್ನ ಬತ್ತಾ ಬತ್ತಾ ಜಾಸ್ತಿ ಆಗ್ತಾ ಇದೆ ಅಲ್ವಾ?
ಜಾಸ್ತಿ ಆಗ್ತಾ ಐತೆ.
ಹ್ಮ್ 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 ಅದೇ ಎಲ್ಲ ಇದು ಉತ್ಸವ ಮೂರ್ತಿನ?
ಅಲ್ಲಿ ತೇರ್ ಮೇಲೆ ಒಂದು ಇಟ್ಟಿದೆ, ಇದು ಉತ್ತಮ.
ಹಾ ಹಾ ಇದು ಹ್ಮ್ ಹ್ಮ್ ನೋಡಿ ವೀಕ್ಷಕರೇ, ಎಲ್ಲ ಬೆಳ್ಳಿ ಚಿನ್ನ ಹಾಕೊಂಡು ಕಮ್ಮದ್ರಂಗಪ್ಪ ಯಾದವ ವಂಶಸ್ಥರಾದಂತ ಆ ಮಾಗೋಡ ರಂಗಪ್ಪನ ಆ ಯಾದವ ವಂಶಸ್ಥರು ಒಂದು ಇವತ್ತು ಬಂದು ಹೂವಿನ ತೇರು ಸಾಕಷ್ಟು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಬಂದು ಈ ಕಮ್ಮದ್ರಂಗಪ್ಪನಿಗೆ ಎಲ್ಲ ಪ್ರಾರ್ಥನೆ ಆಗಿ ಇನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಬನ್ನಿ. ಆ ತಿರುಪತಿ ತಿಮ್ಮಪ್ಪನಂತೆ ಇದನ್ನು ಮ್ಯಾಲಕ್ ತಗೊಂಡು ಹೋಗ್ಬೇಕು ಈ ಕಮ್ಮದ್ರಂಗಪ್ಪ ಶಿರಾ ತಾಲೂಕದಲ್ಲಿ. ಇನ್ನ ಭಕ್ತಾದಿಗಳು ಏನೆಲ್ಲ ಅನ್ಕೊಂತೀರೋ ಅವರೆಲ್ಲ ಬಂದು ಈಡೇರಿಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಇನ್ನ ಯಾರನ್ನ ಮಾತಾಡ್ತೀರಾ? ನಮಸ್ಕಾರ.
ನಮಸ್ತೆ, ಮಾಗೋ ಪ್ರತಾಪ್ ಅಂತ ಹೇಳಿ.
ಹಾ ಹಾ ಹಾ
ಶ್ರೀ ಕ್ಷೇತ್ರ ಕಂಬದ ರಂಗನಾಥ ಸ್ವಾಮಿ ಪ್ರತಿ ವರ್ಷ ಜನ ಸಂಖ್ಯೆ ಹೆಚ್ಚಾಗ್ತಿದೆ. ರಂಗಪ್ಪನ ಸೇವೆಯಲ್ಲಿ ವಿಶೇಷ ಏನಂತ ಅಂದ್ರೆ ಭಕ್ತಾದಿಗಳು ಅವ್ರ ಹರಕೆಗಳು ಏನಿರುತ್ತೆ, ಮಕ್ಕಳಿಲ್ದವ್ರು, ವ್ಯವಹಾರದಲ್ಲಿ ಲಾಸ್ ಆದಂತವ್ರು, ಮತ್ತೆ ಅವರಂತ ಅವರ ಕಷ್ಟ ಪರಿಹಾರಗಳಿಗೆ ಏನ್ ಪರಿಹಾರ ಆಗ್ಬೇಕು ಅಂದ್ರೆ ರಂಗನಾಥ ಸ್ವಾಮಿಗೆ ತುಲಾಭಾರ ಇರುತ್ತೆ.
ಹ್ಮ್ ಹಾ
ಆ ತುಲಾಭಾರದಲ್ಲಿ ಏನಂದ್ರೆ ಕೆಲವರು ಹೂವ ಅತಿ ಹೆಚ್ಚಾಗಿ ಹೂವ ಕೊಡ್ತಾರೆ, ಕೆಲವರು ದುಡ್ಡಿನ ತೂಕ ಹೂವ, ದುಡ್ಡಿನ ಚಿಲ್ಲರೆ ಹಣವನ್ನ ತುಲಾಭಾರ ಮಾಡಿಸ್ತಾರೆ, ಅಕ್ಕಿ ದವಸ ಧಾನ್ಯವನ್ನ ತುಲಾಭಾರ ಮಾಡಿಸ್ತಾರೆ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಈ ರಂಗಪ್ಪ ಪ್ರತಿಯೊಬ್ಬ ಜನ ಪ್ರತಿಯೊಬ್ಬರು ಜನರಿಗೂ ಸದಾ ಆಶೀರ್ವಾದ ಮಾಡ್ತಾರೆ. ತುಂಬಾ ವರ್ಷಗಳ ಇತಿಹಾಸನೇ ಇದೆ ನಮ್ಮ ದೇಶದಲ್ಲಿ. ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ, ಅದೊಂದು ದೊಡ್ಡ ಇತಿಹಾಸನೇ ಇದೆ.
ಹ್ಮ್
ಪ್ರತಿ ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ ಪ್ರತಿ ದಿನಾನೂ ಇಲ್ಲಿ ಅನ್ನದಾಸೋಹ ನಡೀತೆ.
ಹ್ಮ್ ಹ್ಮ್ ಹ್ಮ್
ಭಕ್ತಾದಿಗಳು ಆ ಅವರವರ ಕಷ್ಟಗಳನ್ನ ಒಬ್ಬೊಬ್ರು ಅನ್ನ ಸೇವೆ ಮಾಡ್ತಾರೆ, ಒಬ್ರು ಧನ ಸಹಾಯ ಮಾಡ್ತಾರೆ.
ಹಾ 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 ಹಾ
ಈ ರೀತಿ ರಂಗಪ್ಪನ ಕೃಪೆಗೆ ಪಾತ್ರರಾಗ್ತಾರೆ.
ಹಾ ಹಾ
ದಯಮಾಡಿ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಹೇಗೆ ನಡ್ಕೊಂಡು ಹೋಗ್ತಿದೆ ರಂಗನಾಥ ಸ್ವಾಮಿ ಜಾತ್ರೆ ಮಹೋತ್ಸವ, ಅದೇ ರೀತಿ ಶಾಂತಿ ರೀತಿ ನಡೆಸ್ಕೊಂಡು ಹೋಗಿ ಅಂತ ಕೇಳ್ಕೊಂತ ಭಕ್ತಾದಿಗಳು ಅತಿ ಹೆಚ್ಚಾಗಿ ಸಂಖ್ಯೆ ಪ್ರತಿ ವರ್ಷ ಸಂಖ್ಯೆ ಜಾಸ್ತಿ ಆಗ್ತಿದೆ.
ಓಕೆ. ಹಾ ಹಾ
ಆ ಸಂಖ್ಯೆ ಜಾಸ್ತಿ ಆಗ್ತಾ ಇರೋ ಕಾರಣ ತಾವುಗಳು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾರು ಸಹಕರಿಸ್ಬೇಕು ಅಂತ ಕೇಳ್ಕೊಡ್ತೀನಿ.
ಹೌದು.
ಎಲ್ಲಾರ್ಗು ಒಳ್ಳೇದಾಗ್ಲಿ. ಆ ರಂಗಪ್ಪ ಸದಾ ಎಲ್ಲಾರ್ನು ಸುಖ ಶಾಂತಿ ನೆಮ್ಮದಿಯಿಂದ ಇಟ್ಟು ಆ ರಂಗಪ್ಪ ಕಾಪಾಡ್ಲಿ ಅಂತ ಭಗವಾನ್ನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾ ಹಾ ಯಾರು ಬಂದ್ರು ಇಲ್ಲಿಗೆ ಯಾವ್ದು ತೊಂದರೆ ಆಗಿಲ್ಲ ಅಲ್ವಾ? ಜನಗಳು ತುಳಿದಾಟ ಆಗಿರ್ಬೋದು,
ಯಾವತ್ತೂ ಆ ರಂಗನಾಥ ಸ್ವಾಮಿ ಸನ್ನಿಧಿಲಿ ಯಾರಿಗೂ ಒಂದು ತುಳಿದಾಟ ಆಗ್ಲಿ ಇನ್ನೊಂದು, ಆ ರಂಗಪ್ಪ ಪ್ರತಿಯೊಬ್ಬರನ್ನು ಕಾಪಾಡ್ತಾನೆ. ಯಾವ್ದೇ ಅಡೆತಡೆ ಇರ್ಲಿ.
ಯಾರಿಗೂ ತೊಂದರೆ ಆಗ್ದಂಗೆ ಆರ್ನೂರು ವರ್ಷದಿಂದ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಕೇಳಿದ್ದಾರೆ.
ಆರ್ನೂರು ವರ್ಷ ನಮಗೆ ತಿಳಿಯುವಂಗೆ ನಮ್ಮ ತಾತ ಮುತ್ತಾಜ ಹೇಳಿದಂತ ಕತೆ, ಅದಕ್ಕಿಂತ ತುಂಬಾ ಇತಿಹಾಸ ಇದೆ. ಸಾವಿರಾರು ವರ್ಷದ ಇತಿಹಾಸ ಇದೆ. ನಮಗೆ ತಿಳಿಯುವಂತ ಕಥೆಗಳು ಆರ್ನೂರು ಏಳ್ನೂರು ವರ್ಷದಿಂದ ಹಿಂದೆ ಇದೆ.
ಹ್ಮ್ ಹ್ಮ್
ಯಾವತ್ತೂ ಯಾರಿಗೂ ಯಾವ್ದೇ ರೀತಿ ತೊಂದರೆ ಆಗಿಲ್ಲ ಅಂತ ಹೇಳಿ
ಹಾ ಹಾ ಓಕೆ. ಎಲ್ಲ ಭಕ್ತಾದಿಗಳು ಅವ್ರಿಗೆಲ್ಲ ನೆರವೇರಿದ್ಮೇಲೆ ಏನ್ ಬೇಕಾದ್ರೂ ಮಾಡಿಸ್ಬೋದು.
ತುಂಬಾ ಜನ ಇದಾರೆ. ಅದ್ರ ಕೊಡುಗೆ ತುಂಬಾ ಇದೆ. ಒಬ್ರು ಬೆಳ್ಳಿ ಬಂಗಾರ ಕೊಡ್ತಾರೆ, ಒಬ್ರು ಅತಿ ಹೆಚ್ಚಾಗಿ ಹೂವಿನ ಪ್ರಿಯ. ಈ ಪ್ರಪಂಚದಲ್ಲಿ ಏಷ್ಯಾದಲ್ಲಿ ಯಾವಾದ್ರೂ ಒಂದು ಹೂವಿನ ರಂಗನಾಥ ಸ್ವಾಮಿ ಇದೆ ಅಂತಂದ್ರೆ ಅದು ಶ್ರೀ ಕ್ಷೇತ್ರ ಮಾಗೋಡು ರಂಗನಾಥ ಸ್ವಾಮಿ ಇದೆ.
ಹಾ ಹಾ ಎಲ್ಲ ಹೂವಿನ ಅಲಂಕಾರದಿಂದಾನೇ ಅಪ್ಪಗೆ ಎಲ್ಲ ಸಂಕಷ್ಟಗಳು ಜನಕ್ಕೆ ದೂರ ಮಾಡ್ತಾರೆ.
ಹೂವಿನ ಹೂವಿನ ಅಲಂಕಾರದಿಂದ ಇರುತ್ತೆ, ಹೂವಿನ ತುಲಾಭಾರ ಇರುತ್ತೆ. ನೀವು ಇಲ್ಲಿ ಮುಂದೆಗಡೆ ಹೋದ್ರೆ ಅಲ್ಲಿ ಹೂವಿನ ತುಲಾ ತುಲಾಭಾರ ಮಾಡ್ತಿರ್ತಾರೆ. ಅಂದ್ರೆ ಒಂದ್ ಕಡೆ ಜನ, ಒಂದ್ ಕಡೆ ಅವ್ರು ಕೂತಿರ್ತಾರೆ, ಏನೋ ಹರಕೆ ಅವ್ರು ಕಷ್ಟ ಪರಿಹಾರ ಆಗಿರೋಂತಾರೆ ಒಂದ್ ಕಡೆ ಕೂತಿರ್ತಾರೆ, ಇನ್ನೊಂದ್ ಕಡೆ ಹೂವಿನಲ್ಲಿ ತುಲಾಭಾರ ಮಾಡ್ತಾರೆ. ಆ ರೀತಿ ರಂಗಪ್ಪನ ಕೃಪೆಗೆ ಒಬ್ಬೊಬ್ಬರು ಒಂದೊಂದು ರೀತಿ ಪಾತ್ರರಾಗ್ತಾರೆ.
ಹ್ಮ್ ಹ್ಮ್ ಎಲ್ಲ ನೆರವೇರಿದೆ ಎಲ್ಲರಿಗೂ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಈ ಲಕ್ಷಾಂತರ ಜನ ಬರಕ್ ಕಾರಣ ಅಂತ ಅಂದ್ರೆ
ಲಕ್ಷಾಂತರ ಏನು, ನಾವೇ ನೋಡಿದ್ವಿ, ಲಕ್ಷಕ್ಕಿಂತ ಹತ್ತು ಲಕ್ಷ ಜನನೇ ಬಂದಿದೆ.
ಆ ಲಕ್ಷಾಂತರ ಜನ ಬಂದಿದ್ದಾರೆ ಅಂತಂದ್ರೆ ಅವ್ರಿಗೆ ಕಷ್ಟ ಪರಿಹಾರ ಆಗಿದೆ ಅನ್ನೋದೇ ಒಂದು ಉದಾಹರಣೆ.
ಇನ್ನ ಬರ್ತಲೇ ಇರ್ತೈತೆ, ಇನ್ನ ಮುಂದಕ್ಕೆ ಇನ್ನ ಕಷ್ಟವಾಗ್ಲಿ.
ಈ ವಾಮಾಚಾರ, ಮಾಟ ಮಂತ್ರ ಈ ರೀತಿ ನೀವು ಬೇರೆ ಟೈಮಲ್ಲಿ ಬಂದ್ರೆ ಯಾವಾಗ್ಲೂ ದೇವಸ್ಥಾನದಲ್ಲಿ ಇಲ್ಲೇ ಆಟ ಹಾಕ್ತಾರೆ. ಅಂದ್ರೆ ಒಂಬತ್ತು ದಿವಸ, ಹದಿನೈದು ದಿವಸ ಈ ತರ ಉಳ್ಕೊಂಡು ಹೋಗುವಂತ ಪದ್ಧತಿ ಇದೆ. ಗಾಳಿ, ಈ ಮಾಟ ಮಂತ್ರ, ಈ ವಾಮಾಚಾರ ಏನಿರುತ್ತೆ ಅದು ಎಲ್ಲಾರು ಇಲ್ಲಿ ಬಂದು ಎಷ್ಟೋ ಜನ ತಿಕ್ಲಿ ಹಿಡಿದಿರೋರು ಸಮೇತ ಇಲ್ಲಿಂದ ಹುಷಾರಾಗಿರುವಂತ ಉದಾಹರಣೆ ಇದೆ.
ಹಾ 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 ಎಲ್ಲಾರ್ಗು ಒಳ್ಳೇದಾಗೈತೆ, ಇನ್ನ ಮುಂದಕ್ಕೂ ಒಳ್ಳೇದ್ ಮಾಡ್ತಾನೆ.
ಆ ರಂಗಪ್ಪ ಖಂಡಿತ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾನೆ, ಎಲ್ಲಾರ್ಗು ಒಳ್ಳೇದಾಗುತ್ತೆ.
ಇನ್ನ ಹಾ ಹಾ
ಜನ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಎಲ್ಲಾರು ಕಾಲ ಕಳೀತಾರೆ
ಇನ್ನ ದೊಡ್ಡ ಮಟ್ಟದಲ್ಲಿ ಹೋಗ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ಖಂಡಿತ.
ಇನ್ನ ಇಡೀ ಕರ್ನಾಟಕ ಎಲ್ಲ ನೋಡಿ ಬಂದು ಇನ್ನ ಯಪ್ಪನ ಕಮ್ಮದ್ ರಂಗಪ್ಪ ಯಾದವ ವಂಶಸ್ಥರನ್ನ ಇನ್ನ ಬೆಳೆಸ್ಬೇಕು.